2019ರಲ್ಲಿ ಬಾಂಬೆನಲ್ಲಿ ಏನಾಗಿತ್ತು?
ಈಗ ಹಿಂದಿನ ಸರ್ಕಾರದಲ್ಲಿ ಯಾವಾಗ ಸರ್ಕಾರ ಅಸ್ಥಿರ ಆಗಿತ್ತು, ಏನೇನ್ ಬಾಂಬೆನಲ್ಲಿ ನಡೆದಿತ್ತು ಚರ್ಚೆ ಆಗಿತ್ತು.
BJP ಸಚಿವರು ಸ್ಟೇ ತಗೊಂಡಿದ್ದೇಕೆ?
ಹಲವಾರು ಅಂದಿನ ಸಚಿವರು ಹೋಗಿ ಹೈಕೋರ್ಟಿಗೆ ಸ್ಟೇ ತಂದಿದ್ದು ನಿಜಾನ? ಅದು ಚರ್ಚೆ ಆಯ್ತಾ ಅಧ್ಯಕ್ಷರೇ ಇಲ್ಲಿ?
ಜೇನುಗೂಡಿಗೆ ಕಲ್ಲು ಹೊಡೆದ್ರ ಖರ್ಗೆ? 2019ರಲ್ಲಿ congress ಜೆಡಿಎಸ್ ಬಿಟ್ಟು BJP ಸೇರಿದ್ದ 17 ನಾಯಕರು ಬಾಂಬೆನಲ್ಲಿ ಏನ್ ಮಾಡಿದ್ರು? ಬಾಂಬೆ ಬಾಯ್ಸ್ನ ಬಹುತೇಕ ಮಂದಿ ಹೈಕೋರ್ಟ್ನಿಂದ ಸಿಡಿ ಬಿಡುಗಡೆಯಾಗದಂತೆ ಸ್ಟೇ ತಂದಿದ್ದಕ್ಕೆ. honey trap ತನಿಖೆಗೆ ಪಟ್ಟು ಹಿಡಿದಿರೋ ಬಿಜೆಪಿಗರ ಕರ್ಮಕಾಂಡ ಕೂಡ ಈಗ ಬಟ ಬಯಲಾಗುತ್ತಾ? ಸಚಿವ ಪ್ರಿಯಾಂಕ್ ಖರ್ಗೆ honey trap ಜೊತೆಗೆ ಜೇನುಗೂಡಿಗೆ ಕಲ್ಲು ಹೊಡೆದಿದ್ದೇಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅದು 2019 ಅಂದು ರಾಜ್ಯದಲ್ಲಿದ್ದ congress ಜೆಡಿಎಸ್ ದೋಸ್ತಿ ಸರ್ಕಾರವನ್ನ ಉರುಳಿಸುವುದಕ್ಕೆ BJP ನಾಯಕರು ಮಾಡಿದ್ದು ಅಂತಿಂತ ಆಪರೇಷನ್ ಅಲ್ಲ. congress ಜೆಡಿಎಸ್ನ ಬರೋಬ್ಬರಿ 17 ಶಾಸಕರನ್ನ ಬುಟ್ಟಿಗೆ ಹಾಕೊಂಡಿದ್ರು. ಸರಿಸುಮಾರು 15 ಶಾಸಕರು ಬಾಂಬೆನಲ್ಲಿ ಹೋಗಿ ಕೂತಿದ್ರು. ಅವರನ್ನ ಕಾವಲು ಕಾಯ್ತಾ ಇದ್ದಿದ್ದು BJP ನಾಯಕರು. ಹಾಗಾದ್ರೆ BJP ಸರ್ಕಾರ ಬಂದ್ಮೇಲೆ ಆ ಬಾಂಬೆ ಬಾಯ್ಸ್ ಕೋರ್ಟ್ನಿಂದ ಸ್ಟೇ ತಗೊಂಡಿದ್ದಕ್ಕೆ ಅವತ್ತು ಯಾರ್ಯಾರ ಸಿಡಿ ಪೆನ್ ಡ್ರೈವ್ಗಳನ್ನ ಮಾಡ್ಕೊಂಡಿದ್ರು? ಅಷ್ಟಕ್ಕೂ ಬಾಂಬೆ ಬಾಯ್ಸ್ ಮಿಡ್ ನೈಟ್ ಕಹಾನಿ ಸಾಕಷ್ಟು ಕುತೂಹಲ ಕೆರಳಿಸುತ್ತಿರೋದಕ್ಕೆ ಅಂದ್ರ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಟ್ರ್ಯಾಪ್, honey trap, ಮಾದಕ ಮೈಮಟ್ಟದ ಯುವತಿಯರನ್ನ ಮುಂದೆ ಬಿಟ್ಟು ಪ್ರಭಾವಿ ರಾಜಕಾರಣಿಗಳನ್ನ ಕೆಡ್ಡಕ್ಕೆ ಕೆಡುವ ಒಂದು ವ್ಯವಸ್ಥಿತ ಜಾಲ ಇದು. ಇವತ್ತು ನಿನ್ನೆಯಲ್ಲ, ಹಲವು ದಶಕಗಳಿಂದಲೂ ಇದೆ. ಈ ಹಿಂದೆ BJP ಸರ್ಕಾರದ ಬುಡಕ್ಕೆ ಬಂದಾಗ ಅದನ್ನ ಸದ್ದು ಗದ್ದಲವಿಲ್ಲದೆ ಮುಚ್ಚಿ ಹಾಕಿದ್ರು. ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ಆ ಬಗ್ಗೆ ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ. ಆದ್ರೆ ಅದ್ಯಾವಾಗ BJP ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ, ಮುನಿರತ್ನ ಅವರಂತವರ ಮೇಲೆ ರೇಪ್ ಕೇಸ್ಗಳು ಬಿದ್ದು ಅವರ ಇಮೇಜ್ ಮಣ್ಣು ಪಾಲಾಯಿತು, ಆಗ BJP ನಾಯಕರು congress ನಾಯಕರ ವಿರುದ್ಧ ಬೊಟ್ಟು ಮಾಡ್ತಿದ್ದಾರೆ. ಅದರಲ್ಲೂ ತಮ್ಮನ್ನ ತೇಜೋವಧೆ ಮಾಡೋದ್ರ ಹಿಂದೆ ಡಿಸಿಎಂ ಡಿಕೆಶಿ ಕೈವಾಡ ಅಡಗಿದೆ ಅಂತೇಳಿ ನೇರವಾಗಿ ಆರೋಪಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಸದನದಲ್ಲಿ congress ಸಚಿವ ರಾಜಣ್ಣ honey trap ವಿಚಾರ ಪ್ರಸ್ತಾಪಿಸಿದ್ದೇ ತಡ BJP ನಾಯಕರು ತಾಮುಂದು ನಾಮುಂದು ಅಂತೇಳಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ನಿನ್ನೆಯ ಕಲಾಪದಲ್ಲಿ honey trap ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದೆ. ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಸಚಿವ ಪ್ರಿಯಾಂಕ್ ಖರ್ಗೆ ಬಿಜೆಪಿಗರ ಹಳೆ ವಿಷಯ ಕೆದಕಿ ಗಾಯದ ಮೇಲೆ ಬರೆ ಹಾಕಿದ್ದಾರೆ.
ಈಗ ಹಿಂದಿನ ಸರ್ಕಾರದಲ್ಲಿ ಯಾವಾಗ ಸರ್ಕಾರ ಅಸ್ಥಿರ ಆಗಿತ್ತು, ಏನೇನ್ ಬಾಂಬೆನಲ್ಲಿ ನಡೆದಿತ್ತು ಚರ್ಚೆ ಆಗಿತ್ತು ಅಧ್ಯಕ್ಷರೇ. ಹೋಗಿ ಹಲವಾರು ಅಂದಿನ ಸಚಿವರು ಹೋಗಿ ಹೈಕೋರ್ಟಿಗೆ ಸ್ಟೇ ತಂದಿದ್ದು ನಿಜಾನ? ಅದು ಚರ್ಚೆ ಆಯ್ತಾ ಅಧ್ಯಕ್ಷರೇ ಇಲ್ಲಿ? ಆಮೇಲೆ ಹಿಂದಿನ ಸಚಿವರೊಬ್ರು ನಮ್ಮ ಇದು ಏನು ಸದಾಶಿವನಗರನಲ್ಲೇ ಇರ್ತಾರೆ ಅಧ್ಯಕ್ಷರೇ. ನಮ್ಗೆ ಎಷ್ಟು ಮುಜುಗರ ಆಯ್ತಂದ್ರೆ, ಹಿಂದಿನ ಸಚಿವರೊಬ್ರು ಹೇಳ್ತಾರೆ, 224 ಜನ ಯಾರು ಇದೀವಿ ನಾವು ಏಕಪತಿ ವ್ರತ ಅಲ್ಲ ಅಂತ ಹೇಳ್ತಾರೆ ಅಧ್ಯಕ್ಷರೇ. ನಾನು ಅವಾಗ ತಾನೇ ಮನೆ ಎಂಟರ್ ಅದೇ.
ನಮ್ಮ ತಾಯಿ ನಮ್ಮ ಹೆಂಡತಿ ನಂಗೆ ನೋಡ್ಬಿಟ್ಟು ಬೈತಾ ಇದ್ರು, ಏನಪ್ಪ ಇಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. 224ನಲ್ಲಿ ನಾನು ಇದ್ದೀನಿ.
ಹೀಗೆ ಸಚಿವ ಪ್ರಿಯಾಂಕ್ ಖರ್ಗೆ BJP ಆಡಳಿತಾವಧಿಯಲ್ಲಿ 17 ಶಾಸಕರು ನ್ಯಾಯಾಲಯದಿಂದ ಸ್ಟೇ ತಂದಿದ್ರು. ಇದರ ಬಗ್ಗೆ ಅಂದು ಚರ್ಚೆಗೆ ಅವಕಾಶವನ್ನೇ ನೀಡಿರಲಿಲ್ಲ. ಹಾಗಿದ್ರೆ ಇವತ್ತು ಈ ವಿಷಯದಲ್ಲಿ ಚರ್ಚೆ ಅವಶ್ಯಕತೆ ಇದೆಯೇ? BJP ಅವರಿಗೆ ಅಂದು ಇಲ್ಲದ ನೈತಿಕತೆಯ ಪ್ರಶ್ನೆ ಇಂದು ಹೇಗೆ ಉಟ್ಕೊಂತು ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ಸಂವಿಧಾನ, ಪ್ರಜಾಪ್ರಭುತ್ವ, ಸದನದ ಘನತೆ, ಈ ನೆಲದ ಕಾನೂನು, ಶಿಷ್ಟಾಚಾರ ಈ ಯಾವುದರ ಬಗ್ಗೆಯೂ ತಮಗೆ ಕನಿಷ್ಠ ಗೌರವವೂ ಇಲ್ಲ ಎಂಬುದನ್ನ BJP ನಾಯಕರು ಪದೇ ಪದೇ ಸಾಬೀತುಪಡಿಸುತ್ತಲೇ ಇದ್ದಾರೆ. ಸದನದ ಘನತೆ, ಸಭಾಧ್ಯಕ್ಷ ಪೀಠದ ಗೌರವ ಮರೆತು ಅನಾಗರಿಕ ಪಶುಗಳಂತೆ ವರ್ತಿಸಿದ BJPಯ 18 ಶಾಸಕರನ್ನ 6 ತಿಂಗಳು ಸದನದಿಂದ ಅಮಾನತುಗೊಳಿಸಿದ ಸದನದ ಘನತೆ ಎತ್ತಿ ಹಿಡಿದ ಸಭಾಧ್ಯಕ್ಷರ ದಿಟ್ಟ ನಡೆ ಅಭಿನಂದನಾರ್ಹ. ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಎಂಬಂತೆ ತಡೆಯಾಜ್ಞೆ ತಂದುಕೊಂಡಿರುವ ಡಜನ್ ನಾಯಕರಿಂದ ತುಂಬಿರುವ BJP ಶಾಸಕರು ತಾವೇ ಮಹಾನ್ ಸಾಚಾಗಲೆಂಬಂತೆ ಸದನದಲ್ಲಿ ರಂಪಾಟ ಮಾಡಿರುವುದು ಹಾಸ್ಯಾಸ್ಪದ. ಎಷ್ಟಾದರೂ ಪ್ರಜಾಪ್ರಭುತ್ವದ ದೇಗುಲ ವಿಧಾನಸೌಧದೊಳಗೆ ಅತ್ಯಾಚಾರ ಎಸಗಿದ ಆರೋಪಿಯನ್ನ ಸಮರ್ಥಿಸಿ ಪಕ್ಷದಲ್ಲಿಟ್ಟುಕೊಂಡಿರುವವರಲ್ಲವೇ ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಇದಕ್ಕೆ ರೊಚ್ಚಿಗೆದ್ದ BJP ಶಾಸಕರು ಸದನದಲ್ಲಿ ಕೋಲಾಹಲವನ್ನೆಬ್ಬಿಸಿದ್ರು.
ಸ್ಟೇ ತಗೊಂಡು ಬಂದಿದ್ದ ಇದು
ಸ್ಟೇಟ್ಮೆಂಟ್ ಮಾಡಿರೋದು ಇದು ಸದನದಲ್ಲಿ ಆಗಿರೋದು,
ನೋಡ್ರಿ, ನಾವೆಲ್ಲ
ನೈತಿಕತೆ
ಸದನದಲ್ಲೇ ಉತ್ತರ
ಗೌರವದಿಂದ ಬದುಕ್ತಾ ಇರೋರು ಮಾನ್ಯ
ಪ್ರಶ್ನೆ,
ಕೊಡಬೇಕು.
ಅಧ್ಯಕ್ಷರೇ.
ನೈತಿಕತೆ ಪ್ರಶ್ನೆ.
MLA
ಅಲ್ಲ, ಸದನ.
ನಮ್ಮ ಪಕ್ಷ ಇರ್ಬೋದು, BJP ಪಕ್ಷ ಇರ್ಬೋದು, ಯಾವ್ದಾದ್ರು ಇಂಟರ್ನಲ್ ಆಗಿ ತಾವು ಎನ್ಕ್ವೈರಿ ಮಾಡ್ತದ ಅಧ್ಯಕ್ಷರೇ?
ಅಲ್ಲ, ಸ್ಟೇ ತಂದಿರ ಅಂತ ಹೇಳಿದ್ರಲ್ಲ, ಹೇಳಿದ್ರಲ್ರಿ ನಾನು. ಎಲ್ಲಾದ್ರೂ ಸರಿ ರೀ ಸರ್, ಈ honey trap ಗೆ ಪಾರ್ಟಿನೂ ಇಲ್ಲ, ಜಾತಿನೂ ಇಲ್ಲ ಸರ್.
honey trap ಇರಿ, ಕೇಳಿ ಸರ್, ಯಾಕೆ
ಯಾರಿದ್ದಾರೆ ಇದಕ್ಕೆ?
ಅವಾಗ ಹಿಂದಿನ ಒಬ್ಬ, ಇವಾಗ ಹಾಲಿ ಶಾಸಕರಿದ್ದಾರೆ, ಹಿಂದಿನ ಒಬ್ಬರ ಬಾಗಲಕೋಟೆ ಮಂತ್ರಿ ಮೇಲೆ ಏನ್ ಹೇಳಿದ್ರು, ಸಿಡಿ ಫ್ಯಾಕ್ಟ್ರಿನೇ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರು. ಅವಾಗ ಏನಾದ್ರು ಇಂಟರ್ನಲ್ ಎನ್ಕ್ವೈರಿ ನಡೆಸಿದ್ರ?
ಈಗ
ಸರ್ಕಾರದಲ್ಲಿ ಅವ್ರು ಮಂತ್ರಿ ಇದ್ರು ಅವಾಗ ಇಲ್ಲ.
ಇವ್ರು ಯಾವ್ದಾವ್ದೋ ಉದಾಹರಣೆ ಹೇಳಿ
ಈಗ
ನೈತಿಕತೆ ಬಗ್ಗೆ ಮಾತಾಡ್ತಾರೆ.
ಇದನ್ನು ನೀವು ಮಾನ್ಯ ಅಧ್ಯಕ್ಷ ಅಲ್ಲಲ್ಲ.
ಅದಲ್ಲ, ಈಗ ಪರಸ್ಪರ ಆರೋಪಗಳು ಬೇಡ.
ಹಾಗಾದ್ರೆ ಸದನದಲ್ಲಿ honey trap ತನಿಖೆಗೆ ಪಟ್ಟು ಹಿಡಿಯುತ್ತಿರೋ BJP ನಾಯಕರು ಈ ಹಿಂದೆ BJP ಸರ್ಕಾರದ ಸಚಿವರು ಕೋರ್ಟ್ನಿಂದ ಸ್ಟೇ ತಗೊಂಡು ಬಂದಾಗ ಅದ್ಯಾಕೆ ತನಿಖೆ ಮಾಡಿಸಿರ್ಲಿಲ್ಲ, ಈಗ್ಯಾಕೆ ಪಟ್ಟು ಹಿಡಿಯುತ್ತಿದ್ದಾರೆ? BJP ನಾಯಕರಿಗೆ ಸರ್ಕಾರವನ್ನ ಕಟ್ಟಿಹಾಕಲು ಬೇರೆ ಯಾವುದೇ ಮ್ಯಾಟ್ರ್ ಇಲ್ವಾ? ಸಚಿವ ಪ್ರಿಯಾಂಕ್ ಖರ್ಗೆ ಎತ್ತಿರೋ ಈ ಪ್ರಶ್ನೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.